ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಿ Suddi Circle. ಬಿಹಾರದ ಚುನಾವಣೆಗಳು ಅನೌನ್ಸ್ಮೆಂಟಿನ ಹೊಸ್ತಿಲಿನಲ್ಲಿದೆ. ದಿನಾಂಕಗಳನ್ನು ಯಾವುದೇ ದಿನ ಇನ್ನು ಮೇಲೆ ಘೋಷಣೆ ಮಾಡಬಹುದು. ಯಾಕೆಂದರೆ ನವೆಂಬರ್ ಒಳಗೆ, ನವೆಂಬರ್ ಹದಿನೈದರ ಒಳಗಡೆಯಲ್ಲಿ ಹೊಸ ಸರ್ಕಾರ ರಚನೆ ಆಗಬೇಕು. ಆ ಹಿನ್ನೆಲೆಯಲ್ಲಿ ಅಲ್ಲಿ ಪೊಲಿಟಿಕಲ್ ಆಕ್ಟಿವಿಟೀಸ್, ರಾಜಕೀಯ ಚಟುವಟಿಕೆಗಳು ತುಂಬ ಜೋರಾಗಿ ನಡೀತಾ ಇದ್ದಾವೆ. ಎರಡೂ ಕಡೆಯೂ ಸಹ ನಡೀತಾ ಇದೆ. ಕಾಂಗ್ರೆಸ್ ಮತ್ತು ಕಾಂಗ್ರೆಸ್ ಇರುವಂತಹ ಏನು ಮಹಾಗಠಬಂಧನ್ ಇದೆ, ಅಲ್ಲಿ ಸೀಟ್ ಶೇರಿಂಗ್ ಬಗ್ಗೆ ಸಾಕಷ್ಟು ಚರ್ಚೆಗಳು ನಡೀತಾ ಇದೆ. ಸ್ವಲ್ಪ ಕಹಿ ಚರ್ಚೆಗಳು, ಬಿಗಿಯಾದ ಚರ್ಚೆಗಳು ನಡೀತಾ ಇದೆ. Congress, R J D, communist, ಅದರ ಜೊತೆಗಿರುವಂತಹ ಇನ್ನೊಂದು ಪಕ್ಷಗಳು ತಮ್ಮದೇ ವಾದವನ್ನು ಮಂಡಿಸಿಕೊಂಡು ಒಂದಷ್ಟು ಸೀಟುಗಳನ್ನು ಗಿಟ್ಟಿಸಿಕೊಳ್ಳುವಂತಹ ಪ್ರಯತ್ನವನ್ನ ಅಲ್ಲಿ ನಡೆಸ್ತಿರ್ಬೇಕಾದ್ರೆ, ಈ ಕಡೆ ಎನ್ ಡಿ ಎದಲ್ಲಿ ಎನ್ ಡಿ ಎದಲ್ಲಿ ಸಮಸ್ಯೆ ಎದುರಾಗಿದೆ. ಅದು ದೊಡ್ಡ ರೋಡ್ ಬ್ಲಾಕ್ ಆಗಿರುವಂತಹದ್ದು. ಈಗ ದಲಿತರ ನಾಯಕ ಆಗಿರುವಂತಹ Jitan Ram Manjhi on camera on camera ಬಂದು ಹೇಳ್ತಿದ್ದಾರೆ, ನನಗೆ ಹದಿನೈದು ಸೀಟು ಕೊಡಿ, ಹದಿನೈದು ಸೀಟು ಕೊಡಲಿಲ್ಲ ಅಂದರೆ ನಾನು ಸ್ವತಂತ್ರವಾಗಿ ಸ್ಪರ್ಧೆ ಮಾಡ್ತೀನಿ, ಸ್ವತಂತ್ರವಾಗಿ ಸ್ಪರ್ಧೆ ಮಾಡಿದ್ರೆ ನಿಮಗೆ ದೊಡ್ಡ ಪೆಟ್ಟು ಕೊಡ್ತೀನಿ. ಯಾಕಂದ್ರೆ ಪ್ರತಿ ಸೀಟಲ್ಲಿಯೂ ಸಹ ಹತ್ತರಿಂದ ಹದಿನೈದು ಸಾವಿರ ನನ್ನ ಪಕ್ಷದ ನನ್ನ ಪಕ್ಷದ ಮತದಾರರಿದ್ದಾರೆ. ನಾನು ಸಪ್ರೇಟಾಗಿ ಏನಾದ್ರು ಎಲೆಕ್ಷನ್ಗೆ ಹೋದರೆ ಅಷ್ಟು ಮತಗಳನ್ನು ಕಳ್ಕೊಳ್ತೀರಿ ಅಂತ ಒಂದು ವಾರ್ನಿಂಗನ್ನು ನರೇಂದ್ರ ಮೋದಿ ಟೀಮಿಗೆ jitanrammanjhi ಕೊಟ್ಟಿದ್ದಾರೆ. ಸೊ ಈ jitanrammanjhi ಯಾರು, ಇವರ ಏನು ಹಿಂದೂಸ್ತಾನ್ ಅವಾಮಿ ಪಕ್ಷ ಏನಿದೆ ಅದು ಯಾವ ಹಿನ್ನೆಲೆಯಲ್ಲಿ ಬಂತು, ಅದು ಅಷ್ಟು ಪವರ್ಫುಲ್ ಇದೆಯಾ, ಅದಕ್ಕೆ ಅಷ್ಟೊಂದು ವೋಟ್ಸ್ ಇದೆಯಾ ಅಂತ ಒಂದು ನೋಡೋದಾದರೆ ಆಗ ನಿಮಗೆ ಅರ್ಥ ಆಗುತ್ತೆ ಎನ್ ಡಿ ಎಗೆ ಬಂದಿರುವಂತಹ ಸವಾಲೇನು. ಎನ್ ಡಿ ಎ ಸೋಲಿಗೆ, ಎನ್ ಡಿ ಎ ಸೋಲುವುದು ಆಲ್ಮೋಸ್ಟ್ ಖಚಿತ ಆಗ್ತಿದೆ. ಯಾಕೆಂದ್ರೆ ವೋಟ್ ಚೋರಿ ಅನ್ನುವಂತಹದ್ದು ಬಹಳ ವೇಗವನ್ನು ಪಡ್ಕೊಳ್ತಿದೆ. ಅದರ ಜೊತೆಗೆ ಈ ಮಹಾಗಠಬಂಧನ್ ಕೈಗೊಂಡಂತಹ ವೋಟರ್ ಅಧಿಕಾರಿ ಯಾತ್ರೆ ಮೂಲೆ ಮೂಲೆಗೂ ತಲುಪಿ ಆ ವೋಟ್ ಚೋರ್ ಗದ್ದಿ ಚೋಡ್ ಅನ್ನುವಂತಹ, ವೋಟ್ ಕಳ್ಳರೇ ಕುರ್ಚಿ ಬಿಡಿ ಅನ್ನುವಂತಹ ಘೋಷಣೆ ಇದೆಯಲ್ಲ ಏನಿದೆಯಲ್ಲ ಅದು ಗಲ್ಲಿ ಗಲ್ಲಿಗೂ ತಲುಪಿದೆ. ಮೋದಿಯವರ ತಾಯಿಯನ್ನ ಅವಹೇಳನ ಮಾಡಲಾಗಿದೆ, ಅವಮಾನಿಸಲಾಗಿದೆ ಅನ್ನುವಂತಹ ವಿಚಾರ ಬಿಟ್ಟರೆ ಎನ್ ಡಿ ಎಗೆ ಏನು ಅಸ್ತ್ರನೂ ಸಿಗ್ತಿಲ್ಲ. ಆದರೆ ಅದು ವರ್ಕೌಟ್ ಆಗ್ತಾ ಇರುವಂತೆ ಕಾಣ್ತಾ ಇಲ್ಲ. ಮೋದಿಯವರು ಕಣ್ಣೀರು ಹಾಕಿ ನನ್ನ ತಾಯಿಗೆ ಅವಮಾನ ಆಗೋಯ್ತು ಅನ್ನೋದನ್ನ ಅವರು ಜನ ಒಪ್ಪಿಕೊಳ್ಳೋದಕ್ಕೆ ಸಿದ್ಧರಿಲ್ಲ. ಯಾಕೆಂದ್ರೆ ನರೇಂದ್ರ ಮೋದಿ ಸ್ವತಃ ಬಿಜೆಪಿ ನಾಯಕರು ಬಿಡಿ, ಸ್ವತಃ ನರೇಂದ್ರ ಮೋದಿನೇ ಕಾಂಗ್ರೆಸ್ಸಿನ ಅಧಿನಾಯಕಿ ಅಂತ ಕರೆಸಿಕೊಳ್ಳುವ ಸೋನಿಯಾ ಗಾಂಧಿ ಅವರನ್ನ ಸಾಕಷ್ಟು ಬಾರಿ ಬಹಳ ಅಶ್ಲೀಲವಾಗಿ ದೂಷಣೆ ಮಾಡಿದ್ದಾರೆ. ಹಾಗಾಗಿ ಅವರ ತಾಯಿಗೆ ಬೈದಾಗ ಮಾತ್ರ ಕಣ್ಣೀರು ಹಾಕಿ ಇನ್ನೊಬ್ಬ ಹೆಂಗಸನ್ನ, ಬೇರೆ ಮಹಿಳೆಯರನ್ನ ಸ್ವತಃ ಮೋದಿನೇ ಅವಮಾನಿಸೋದನ್ನ ಜನ ಅಷ್ಟಾಗಿ ಸ್ವೀಕರಿಸೋದಿಲ್ಲ. ಆ ಡ್ರಾಮಾ ನಡೀತಾ ಇಲ್ಲ. ಅದರ ಜೊತೆಗೆ ಈಗ ಇರುವಂತಹದ್ದು ಇಪ್ಪತ್ತು ವರ್ಷಗಳ ಆಡಳಿತ, ಅದಕ್ಕಿರುವಂತಹ ಆಡಳಿತ ವಿರೋಧಿ ಅಲೆ, ಇದೆಲ್ಲವೂ ಬರುತ್ತೆ. ಸೊ ಅಲ್ಲಿ ಈ ಒಂದು ಪಕ್ಷ ಏನಿದೆಯಲ್ಲ ಹಿಂದೂಸ್ತಾನ್ ಅವಾಮಿ ಮೋರ್ಚಾ ಅಂತ, ಆ ಪಕ್ಷ ದೊಡ್ಡ ಮಟ್ಟದಲ್ಲಿ ಪೆಟ್ಟು ಕೊಡುವಂತಹ ಶಕ್ತಿಯನ್ನು ಹೊಂದಿದೆ. ಯಾರು ಈ ಮಾಂಜಿ ಅನ್ನೋದರಲ್ಲಿ ನಾವು ನೋಡೋದಾದ್ರೆ, ಇವರು ಬಿಹಾರದ ಮಾಜಿ ಮುಖ್ಯಮಂತ್ರಿ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅವರು ಮುಖ್ಯಮಂತ್ರಿ ಆದರು, ಹತ್ತು ತಿಂಗಳು ಅಧಿಕಾರದಲ್ಲಿದ್ದರು. ಯಾವಾಗ ಅಂದ್ರೆ ನಿತೀಶ್ ಕುಮಾರ್ ಮೋದಿ ಪ್ರಧಾನಿ ಆದ್ರೆ ಈ ದೇಶ ನಾಶ ಆಗುತ್ತೆ, ನಾನು ಒಪ್ಪೋದೇ ಇಲ್ಲ ಅಂತ ಹೇಳಿ ಎನ್ ಡಿ ಎನ ಬಿಟ್ಟು ಹೊರಗಡೆ ಬಂದಿದ್ರಲ್ಲ, ಆಗ ಬಿಹಾರದಲ್ಲಿ ಜೆ ಡಿ ಯುಗೆ ದೊಡ್ಡ ಮಟ್ಟದಲ್ಲಿ ಬಿಜೆಪಿ ಪೆಟ್ಟು ಕೊಟ್ಟಿತ್ತು. ನರೇಂದ್ರ ಮೋದಿ ಧರ್ ಪ್ರಧಾನಮಂತ್ರಿ ಆದರು. ಆ ಸಂದರ್ಭದಲ್ಲಿ ಜೆ ಡಿ ಯು ಪಕ್ಷದ ಸೋಲಿನ ಹೊಣೆಯನ್ನ ಹೊತ್ತು ನಿತೀಶ್ ಕುಮಾರ್ ರಾಜೀನಾಮೆ ಕೊಟ್ಟಿದ್ದಾಗ ಅವರಿಗೆ ರೀಪ್ಲೇಸ್ಮೆಂಟ್ ಆಗಿ ಜಿತನ್ ರಾಮ್ ಮಾಂಜಿ ದಲಿತರನ್ನ ಮುಖ್ಯಮಂತ್ರಿ ಮಾಡ್ತಿದ್ದೀವಿ ಅಂತ ತೋರಿಸೋದಕ್ಕೆ ಇವರನ್ನ ಕುರ್ಚಿಯಲ್ಲಿ ಮುಖ್ಯಮಂತ್ರಿಯಾಗಿ ಕೂರಿಸಿದರು. ಆದರೆ ಹತ್ತು ತಿಂಗಳ ನಂತರ ನಿತೀಶ್ ಕುಮಾರ್ ವಾಪಸ್ ಬಂದು ಮುಖ್ಯಮಂತ್ರಿ ಆಗಬೇಕು ಅಂದಾಗ ಇವರು ಸೀಟು ಬಿಡೋದಕ್ಕೆ ಸಿದ್ಧ ಇರಲಿಲ್ಲ. ಹಾಗಾಗಿ ಅವರನ್ನ ಜಿತನ್ ರಾಮ್ ಮಾಂಜಿ ಅವರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಮಾತ್ರ ಪಲ್ಲಟ ಮಾಡಲಿಲ್ಲ, ಪಕ್ಷದಿಂದಲೇ ಒಂಬತ್ತು ವರ್ಷಗಳವರೆಗೆ ನಿಮ್ಮನ್ನ ನಾವು ಬರ್ಖಾಸ್ತು ಮಾಡಿದ್ದೀವಿ, ವಜಾ ಮಾಡಿದ್ದೀವಿ ಅಂತ ಹೇಳಿ ಅವರನ್ನ ಹೊರಗೆ ಹಾಕಿದ್ರು ಪಕ್ಷದಿಂದ. ಆಗ ಅವರು ಬೇರೆ ಪಕ್ಷವನ್ನ ಕಟ್ಕೊಂಡ್ರು. ಆ ನಂತರ ಮಹಾಗಠಬಂಧನ್ ಜೊತೆ ಅವರು ಇದನ್ನು ಮಾಡ್ಕೊಂಡ್ರು ಎರಡ್ ಸಾವಿರದ ಇಪ್ಪತ್ತರಲ್ಲಿ. ಆ ಸಂದರ್ಭದಲ್ಲಿ ಒಂದಷ್ಟು ಒಳ್ಳೆ ಸೀಟುಗಳನ್ನ ಮಹಾಗಠಬಂಧನ್ಗೆ ಬರೋ ಹಾಗೆ ನೋಡ್ಕೊಂಡಿದ್ರು. ಸೊ ದಲಿತ ನಾಯಕ ಅನ್ನುವಂತಹದ್ದು ಫೇಸು ಅಷ್ಟು ದೊಡ್ಡ ಮಟ್ಟದಲ್ಲಿ ಅವರು ಇಲ್ಲದೆ ಹೋದರೂ ಸಹ ಅವರಿಗೆ ಮುಖ್ಯಮಂತ್ರಿ ಸ್ಥಾನ ಕೊಟ್ಟು ಕೇವಲ ಹತ್ತೇ ತಿಂಗಳಲ್ಲಿ ಅವರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಕಿತ್ತು ಬಿಸಾಕಿದ್ರು ಅನ್ನುವಂತಹ ಸಿಟ್ಟು ದಲಿತರಿಗೆ ಅಲ್ಲಿದೆ, ದಲಿತ ವೋಟರ್ಸ್ ಇದೆ. ಈಗ ಮತ್ತೆ ಅದೇ ರೀತಿಯಾಗಿ ಎನ್ ಡಿ ಎದಲ್ಲಿ ಕೇವಲ ಹದಿನೈದು ಸೀಟು ಸಹ ಕೊಡೋದಿಲ್ಲ ನಮ್ಮ ದಲಿತ ನಾಯಕನಿಗೆ ಅನ್ನೋದಾದ್ರೆ, ದಲಿತ ನಾಯಕನಿಗೆ, ದಲಿತ ನಾಯಕನ ಪಕ್ಷಕ್ಕೆ ಹದಿನೈದು ಸೀಟು ಕೊಡೋದಿಲ್ಲ Narendra Modi and team, Amit Shah and team ಅಂತ ಒಂದು ಆಪಾದನೆ ಬಂದು ಅವರೇನಾದರೂ ಸ್ವತಂತ್ರವಾಗಿ ಎಲ್ಲ ಸೀಟುಗಳಲ್ಲೂ ಸ್ಪರ್ಧೆ ಮಾಡಿದ್ರೆ ಅವರು ಹೇಳ್ದಂಗೆನೆ ಹತ್ತರಿಂದ ಹದಿನೈದು ಸಾವಿರ ಮತಗಳು ಪ್ರತಿ ಸೀಟಲ್ಲಿ, ದಲಿತ ಮತಗಳು ಎಷ್ಟೇ ಇರಲಿ ಅದರಲ್ಲಿ ಒಂದು ಹತ್ತು ಸಾವಿರ ಅಂತೂ ಜಿತನ್ ರಾಮ್ ಮಾಂಜಿ ಅವರು ಎಳ್ಕೊಳ್ಳುವಂತಹ ಸಾಧ್ಯತೆಗಳಿದೆ. ಅಷ್ಟೇನಾದ್ರೂ ಎಳ್ಕೊಂಡ್ರೆ ಕನಿಷ್ಠ ಇಪ್ಪತ್ತಿಪ್ಪತ್ತೈದು ಸೀಟು ಎನ್ ಡಿ ಎಗೆ ನಷ್ಟ ಆಗುತ್ತೆ. ಎನ್ ಡಿ ಎ ಇಪ್ಪತ್ತಿಪ್ಪತ್ತೈದು ಸೀಟುಗಳ ಸೀಟುಗಳನ್ನ ಜಿತನ್ ರಾಮ್ ಮಾಂಜಿ ಅವರ ಕಾರಣಕ್ಕೆ ಸೋಲುವ ಎಲ್ಲ ಸಾಧ್ಯತೆಗಳು ಇದೆ. ಹಾಗಾಗಿ ಜಿತನ್ ರಾಮ್ ಮಾಂಜಿ ಅವರನ್ನ ಈಗ ಅವರು ಸೀರಿಯಸ್ ಆಗಿ ತೆಗೆದುಕೊಳ್ಳೇಬೇಕು. ಆದರೆ ಸೀರಿಯಸ್ ಆಗಿ ತೆಗೆದುಕೊಂಡ್ರೆ ಎನ್ ಡಿ ಎದಲ್ಲಿ ಸೀಟ್ ಶೇರಿಂಗ್ ಎಲ್ಲ ಗೊಂದಲ ಆಗುತ್ತೆ. ಅಮಿತ್ ಶಾ ಲೆಕ್ಕಾಚಾರದ ಪ್ರಕಾರ, ಬಿಜೆಪಿ ಲೆಕ್ಕಾಚಾರದ ಪ್ರಕಾರ, ಮೋದಿ ಅಂಡ್ ಟೀಮ್ ಲೆಕ್ಕಾಚಾರದ ಪ್ರಕಾರ ಜಿತನ್ ರಾಮ್ ಮಾಂಜಿ ಅವರಿಗೆ ಐದು ಸೀಟು ಕೊಡೋದು ಅವ್ರ ಲೆಕ್ಕಾಚಾರ.
ಅವರಿಗೆ ಐದು, ಈ ಕಡೆ ಚಿರಾಗ್ ಪಾಸ್ವಾನ್ ಅವರಿಗೆ ಒಂದು ಹತ್ತರಿಂದ ಹದಿನೈದು ಸೀಟ್ ಕೊಟ್ಟು ಸಮಾಧಾನ ಮಾಡಬೇಕು ಅಂತ. ಬಟ್ ಚಿರಾಗ್ ಪಾಸ್ವಾನ್ ನಲವತ್ತು ಸೀಟ್ ಕೇಳ್ತಾ ಇದ್ದಾರೆ, ನಲವತ್ತು ಸೀಟ್ ಬೇಕೇ ಬೇಕು ಅಂತ. ಈ ಕಡೆ ಜಿತನ್ ರಾಮ್ ಮಂಜಿ ಐದಕ್ಕೆಲ್ಲ ನಾನು ಒಪ್ಪೋದಿಲ್ಲ, ಮಿನಿಮಮ್ ಹದಿನೈದು. ಆ್ಯಕ್ಚುಲಿ ಜಿತನ್ ರಾಮ್ ಮಂಜಿ ಎರಡು ತಿಂಗಳ ಹಿಂದೆ ನಲವತ್ತು ಸೀಟ್ ಬೇಕು ಅಂತ ಹಠ ಹಿಡಿದಿದ್ರು. ಅವರು ಅದನ್ನು ಹದಿನೈದಕ್ಕೆ ತಗೊಂಡು ಬಂದಿದ್ದಾರೆ. ಅದು ಕೊಡಲಿಲ್ಲ ಅಂದರೆ ನಾನು ಸ್ವತಂತ್ರವಾಗಿ ನನ್ನ ಪಕ್ಷ ಎಲೆಕ್ಷನ್ಗೆ ಹೋಗುತ್ತೆ. ಹತ್ತರಿಂದ ಹದಿನೈದು ಸಾವಿರ ಪ್ರತಿ ಸೀಟಲ್ಲಿದೆ ನನಗೆ, ನಾನೇನು ಬೇಕು ಅದು ಮಾಡ್ತೀನಿ ಅಂತ ಆನ್ ಕ್ಯಾಮರಾ ಆನ್ ಕ್ಯಾಮರಾ ಬೆದರಿಕೆ ಹಾಕಿದ್ದಾರೆ ಎನ್ ಡಿ ಎಗೆ, ನರೇಂದ್ರ ಮೋದಿ ಅಂಡ್ ಟೀಮ್ಗೆ. ಹತ್ತರಿಂದ ಹದಿನೈದು ಸಾವಿರ ಓಟು ಯೋಚನೆ ಮಾಡಿ ಅಂತ. ಸೊ ಇದಿಷ್ಟು ಎನ್ ಡಿ ಎದಲ್ಲಿ ಸೀಟ್ ಶೇರಿಂಗ್ ಕುರಿತಾಗಿ ನಡೀತಾ ಇರುವಂತಹ ಹಗ್ಗಜಗ್ಗಾಟ. ಈ ಮಹಾಗಠಬಂಧನ್ ಇನ್ನೊಂದು ಒಂದು ಎರಡು ದಿನಗಳಲ್ಲಿ ಅಂತಿಮ ಆಗುತ್ತೆ. ಅದು ಅಂತಿಮ ಆದ ತಕ್ಷಣ ನಿಮ್ಮ ಮುಂದೆ ವಿವರಗಳನ್ನು ಇಡುವಂತಹ ಪ್ರಯತ್ನ ಮಾಡ್ತೀನಿ. ಸದ್ಯಕ್ಕೆ ಎನ್ ಡಿ ಎದಲ್ಲಿ ಇದೊಂದು ರೋಡ್ ಬ್ಲಾಕ್ ಬಂದಿದೆ. ದಲಿತ ನಾಯಕ, ದಲಿತರ ವೋಟರ್ ಓಟುಗಳು ಎನ್ ಡಿ ಎ ಬಿಟ್ಟುಕೊಡೋದಕ್ಕೆ ಬಹಳ ಕಷ್ಟ ಆಗುತ್ತೆ, ಏನೇನೋ ಪ್ರಯತ್ನ ಮಾಡುತ್ತೆ. ಆದರೆ ಜಿತನ್ ರಾಮ್ ಮಾಂಜಿ ಪಟ್ಟು ಹಿಡಿದಂಗೆ ಆನ್ ಕ್ಯಾಮರಾ ಹೇಳಿರೋದ್ರಿಂದ ಅದಕ್ಕೆ ಪಟ್ಟು ಹಿಡಿದಿದ್ದಾರೆ ಅಂತಲೇ ಅನ್ಕೋಬೇಕು. ಮತ್ತು ನಲವತ್ತರಿಂದ ಹದಿನೈದಕ್ಕೆ ಬಂದ ಮೇಲೂ ಇನ್ನೂ ಕಡಿಮೆ ಮಾಡ್ತೀನಿ ಅಂದರೆ ಅವರು ಒಪ್ಪೋ ಸಾಧ್ಯತೆಗಳು ಕಡಿಮೆ ಇದ್ದಾವೆ. ಇದು ಎನ್ ಡಿ ಎಗೆ ಈಗ ಬಂದಿರುವಂತಹ ಚಾಲೆಂಜ್. ಮುಂದಿನ ದಿನಗಳಲ್ಲಿ ಎನ್ ಡಿ ಎ ಸೋಲಿಗೆ ಇದು ಸಹ ಒಂದು ಅಸ್ತ್ರವಾಗಬಹುದು, ಇದು ಒಂದು ಸಹ ಕಾರಣ ಆಗುವ ಎಲ್ಲ ಸಾಧ್ಯತೆಗಳು ಇದ್ದಾವೆ. ಸೊ ಇದಿಷ್ಟು ಬಿಹಾರದ ಚುನಾವಣೆ ಹಿನ್ನೆಲೆಯಲ್ಲಿ ಅಲ್ಲಿ ನಡೀತಾ ಇರುವಂತಹ ಡೆವಲಪ್ಮೆಂಟ್ಸ್. ಸೊ ಇಂತಹದೇ ವಿಶೇಷ ವಿಶ್ಲೇಷಣೆಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ bhagyanarayanaboggavarapu.